ಇಪ್ಪತ್ತೈದುವರೆನೇನ.
ಹೊಸದೇ ಬತ್ತಲ್ಲ.
ನೆಕ್ಸ್ಟ್ ದುಬೈಗೆ ಹೋಗ್ತಾರೆ ಗೈಸ್.
ದುಬೈಗೆ ಬರ್ಲಿಕ್ಕೆ ಹೇಳಿದ್ರು, ಒಂದ್ ಲಕ್ಷ ಸಂಬಳ ಕೊಡ್ತೀವಿ ಅಂತ ಇದ್ದಾರೆ.
ನಮಸ್ಕಾರ ಸ್ನೇಹಿತರೆ, ಲಕ್ಸುರಿ ಕಲೆಕ್ಷನ್ಸ್ ಹೊಸದಾಗಿ ಡಬಲ್ ಸೈಡ್ ಅಲ್ಲಿ ಜಾಕೆಟ್ಸ್ ಬಂದಿದೆ.
ಇವನ್ ಗ್ರಹಗತಿ ಸಂದಾಗಿಲ್ಲ. ಈ ಜ್ಯೇಷ್ಠ ಹೋಗಿ ಆಷಾಢ ಹೋಗಿ ಶ್ರಾವಣ ಬರ್ಲಿ, ಅವ್ನ್ ಟಾಪಾಗ್ ಬರ್ತಾನೆ.
ಗೈಸ್, ನಮ್ಮ ಸ್ನೇಹಿತ ಬಂದಿದ್ದ ಶರತ, ಶವರ್ಮಾ ಕೊಡಿಸ್ತೀನಿ ಬಾ, ಬ್ಯಾಕೆಟ್ ಎಸ್ I T ಬ್ಯಾಕೆಟ್ ಹೋಗೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಸೊ ಈಗ ನಾವು ಎಸ್ I T ಬ್ಯಾಕೆಟ್ಗೆ ಹೋಗ್ತಾ ಇದ್ದೀವಿ.
ಏನ್ ಮಾಡ್ತಾ ಇದೀಯಣ್ಣ?
ಅಲ್ಲಿ ಮಿಸ್ಟರ್ ನಂದೀಶ್ ಅವ್ರು ನಿಂತಿದ್ದಾರೆ ಬೇಕ್ರಿ ಹತ್ರ, ನಮ್ಮ ವಾಲಿಬಾಲ್ ಪ್ಲೇಯರು.
ಫೋನಲ್ಲಿ ಇದೆಯಾ?
ಸೊ
ಫೋನಲ್ಲಿ ಇದೆಯಾ ಅಂದೆ. ಈಗ ಹೋಗಲ್ವಾ ಊರ್ ಕಡೆ? ಬೆಂಗಳೂರು ಕಡಿಕೆ ಬೆಂಗಳೂರು ಕಡೆಗೆ ಹೋಲ್ವೇಣ? ಬೆಂಗಳೂರಿಗೆ ಹೋಗಲ್ವಾ? ಅಲ್ಲ, ಇನ್ನು ಇಲ್ಲೇ ಇದೆಯಲ್ಲ, ಅದಕ್ಕೆ ಕೇಳಿದೆ.
ಕೆರೆ ಕೆರೆ ತಗೊಂಡು ನೋಡಿ.
ಬಂದೆ, ನೀನೇ ಇಲ್ಲ ಕೇಳು.
ಗೈಸ್, ಪಾಪ ಅಣ್ಣ ರಜಕ್ಕೆ ಅಂತ ಬಂದಿರಿ, ನನ್ನ ಮಗ ಕಳ್ಸೋದ್ರಾಗ ಇರ್ತಾನೆ guys.
S I T back S I T back.
ಬತ್ತಿಯಾ? S I T ಬ್ಯಾಕೆಟ್ಗೆ ಹೋಗ್ತಾ ಇದೀವಿ.
ಬರೋದು.
ಶವರ್ಮ ತಿನ್ಕೊಂಡ್ ಬರೋದು ಬಾ.
ಬಾ.
ಗೈಸ್, ನಮ್ ತುಮಕೂರಲ್ಲಿ ಗಂಗೋತ್ರಿ ರೋಡ್ ಅಂತ, ಇದು ಫುಲ್ಲು ನಾನ್ ವೆಜ್ ನೋಡಿ. ಇಲ್ಲಿಂದ ಹಿಡಿದು ಫುಲ್ ಡೆಡ್ ಎಂಡ್ ವರ್ಗು ನಾನ್ ವೆಜ್ ಹೋಟ್ಲುಗಳೇ. ಸೊ ಇಲ್ಲಿ ನಮ್ಮ ತುಮಕೂರಲ್ಲಿ ಆಲ್ಮೋಸ್ಟ್ ಎಲ್ಲರೂ ಬಂದು ಸ್ಟ್ರೀಟ್ ಫುಡ್ ತರ ನಾನ್ ವೆಜ್ಜು ತಿನ್ಬೇಕು ಅಥವಾ ಕಬಾಬು, ಶವರ್ಮಾ ಥರ ಏನೋ ತಿನ್ಬೇಕು ಅಂದ್ರೆ ಇದು ಎಲ್ಲ ಥರನೂ ಸಿಗುತ್ತೆ ಗೈಸ್ ಇಲ್ಲಿ. ಸ್ಮೋಕಿ ಡೋಕಿ, ನಮ್ಮ Hyderabadi biryani, S I T back gate. ಯಾರು ಇಲ್ವಲ್ಲ. ಇದು ನಮ್ಮ ಎಂ ತ್ರೀ ಶವರ್ಮಾ ಅಂತ ಹೇಳ್ಬಿಟ್ಟು ನಮ್ಮ ಶರತ್ ಫ್ರೆಂಡ್ ಅವ್ರ friend guys, shawarma centre. Guys, ಇವನೇ ಓನರ್ ಅಂತ ಮಾರುತಿ ಅಂತ ಹೇಳ್ಬಿಟ್ಟು ಅಂಗಡಿ ಬಿಟ್ಟು ನಾವು ಬಂದಾಗ ಅಂಗಡಿ ಬಿಟ್ಬಿಟ್ಟು ಎಲ್ಲ ಓಡಿದ ಗೈಸ್. ಎಲ್ಲೋಗಿದೆ ಮಾರುತಿ?
ಇಲ್ಲೇ ಹೊರಗಡೆ ಹೋಗಿದ್ದೆ ಫ್ರೆಂಡ್ ಹತ್ರ.
ನೋಡಿ, ಶವರ್ಮಾ ಮಾಡ್ತಾವನೆ. ಮುಂಚೆ ಹೈದ್ರಾಬಾದಲ್ಲಿ ಮಾಡ್ತಾ ಇದ್ದ ಅಲ್ವಾ ಮಾರುತಿ? ಹೈದ್ರಾಬಾದಲ್ಲಿ ತ್ರೀ ಇಯರ್ಸ್ ಹೈದ್ರಾಬಾದಲ್ಲಿ ಮಾಡಿ ಈಗ ಮತ್ತೆ ನಮ್ಮ ತುಮಕೂರಿಗೆ ಬಂದವನೆ.
ತ್ರೀ ಇಯರ್ಸ್ ಅಲ್ಲೇ ಮಾಡಿದ್ದೆ.
ನಮ್ಮ ತುಮಕೂರಿಗೂ ಟೇಸ್ಟ್ ಕೊಡೋಣ ಅಂತ ಹೇಳ್ಬಿಟ್ಟು. ಇದು ನಾವು ಎರಡನೇ ಸಲ ಸ್ನೇಹಿತರ?
ನಾಲ್ಕು ಸಲ.
ನೀ ನಾಲ್ಕನೇ ಸಲ ಗೈಸ್, ನಂದು ಎರಡನೇ ಸಲ. ಚೆನ್ನಾಗಿರುತ್ತೆ ಗೈಸ್ ಟೇಸ್ಟ್. ಈಗ ರೋಲ್ ಮಾಡಿ ಕೊಡ್ತಾವನೆ. ಈಗ ಎರಡು ಹಾಕೈತೆ, ಇನ್ನು ಇನ್ನೊಂದು ಹಾಕು. ನಮ್ಮ ಇಲ್ಲ, ಇನ್ನೊಬ್ರು ಬರ್ತಾವ್ರೆ, ನಂದಿ ಶೇಪಿ. ಮುಂಚೆ ಇನ್ನೊಬ್ಬ ಶಂಕರ ಅಂತ ಇದ್ದ ಗೈಸ್, ಜಾಲಿ ಬಾಯ್ ಅವನು ಹೋಗ್ಬಿಟ್ಟವನು ಅವನಿಗೆ.
ಹಾ, ಒಂದ್ ವೀಕ್ ಆಯ್ತು ಹೋಗ್ಬಿಟ್ಟು.
ಒನ್ ವೀಕ್ ಆಯ್ತು ಹೋಗಿ.
ಇವನು ನಮ್ಮ ದಾಸನ್ ಫ್ರೆಂಡು ಗೈಸು. ನಮ್ಮ ದಾಸ ಏಡಿಕೆ ಹಿಡಿಯಕ್ಕೆ ಹೋಗಿದ್ದಲ್ಲ ದಾಸ, ಅವನ್ ಕ್ಲಾಸ್ಮೇಟ್. ಕ್ಲಾಸ್ಮೇಟ್ ಅಲ್ವಾ ಮರ್ತೆ?
ಏನಿಲ್ಲ, ಕ್ಲಾಸ್ಮೇಟೆ.
ಕ್ಲಾಸ್ಮೇಟ್ಸ್ ಒಂಥರ ಕ್ಲಾಸ್ಮೇಟ್ಸ್ ಅವರು. ಸೊ ಅವ್ರ ಕಡೆಯಿಂದ ನಮಗೆ ಫ್ರೆಂಡ್ಸ್ ಗೈಸ್. ಚೆನ್ನಾಗಿ ಮಾಡ್ತಾನೆ. ನಮ್ಮ Tumakuru S I T back ಗೇಟಲ್ಲಿ ಬಂದು ಯಾವಾಗಾರ ಟೇಸ್ಟ್ ಮಾಡಿ ಗೈಸ್.
ಒಂದ್ಸಲ ಟೇಸ್ಟ್ ಮಾಡಿ ಸಾಕು.
ಒಂದ್ಸಲ ಟೇಸ್ಟ್ ಮಾಡಿ ಮತ್ತೆ ಮತ್ತೆ ಬರ್ತಾ ಇರ್ತೀರಾ ಅಂತ. ಹಾರ್ಡ್ ವರ್ಕ್, ಶ್ರಮಜೀವಿ ಗೈಸ್ ಇವನು. ಗೈಸ್ ನಮ್ಮದು ಬಂತು ಶವರ್ಮ. ನಮ್ಮ ಸ್ನೇಹಿತರು ಆಗಲೇ ಆಗಲೇ ಬ್ಯಾಟಿಂಗ್ ಶುರು ಮಾಡ್ಕೊಂಡವ್ರೆ. ಏನ್ರಿ ಸ್ನೇಹಿತರೆ, ಟೇಸ್ಟ್ ಏನೋ ಚೇಂಜ್ ಆಗೈತಾ? ಹಂಗೆ ಐತಾ? ಫೈನಲಿ ತಗೊಂಡು ಎರಡು ಪಾರ್ಸಲ್ ತಗೊಂಡು ಮೂರು ಪಾರ್ಸಲ್ ತಗೊಂಡು ಹೋಗ್ತೀವಿ.
Thank you.
ಬಣ್ಣ ಮಾಡ್ತಿ, bye bye, see you guys.
Bye bye bye, thank you.
ಇವರು ನಮ್ಮ ಭಟ್ರು ಗೈಸ್, ಮುದ್ದಿನಂತ ಮಗುವಿನಂತ ಭಟ್ರು ಇವರು. ನಮ್ಮ ಪ್ರೀತಿಯ ಆತ್ಮೀಯರು. ಊರು ಬೈಂದೂರು,
ಬೈಂದೂರು, ಕೊಲ್ಲೂರು ಹತ್ರ.
ಕಲ್ಲೂರು ಹತ್ರ. ಭಟ್ರೆ, ತುಮಕೂರಿಗೆ ಬಂದು ಎಷ್ಟು ವರ್ಷ ಆಯ್ತು ಭಟ್ರೆ?
ಟ್ವೆಂಟಿ ವರ್ಷ, ಇಪ್ಪತ್ತು ವರ್ಷ.
ಇಪ್ಪತ್ತು ವರ್ಷ ಆಯ್ತು ಭಟ್ರೆ, ಇಪ್ಪತ್ತು ವರ್ಷ ಆಯ್ತು ಗೈಸ್. ಎಂಥ ಮಗುವಿನಂತ ಮನ್ಸು guys
Good good good, thank you thank you thank you.
ನೋಡಿ. ಸುರ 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 ಸುಂದರಾಂಗ. ಇರೋದು ಮೂರಡಿ, ಆಡ ಆಟ ಮಾತ್ರ ಆಡ.
ಆರಡಿ ಆರಡಿ ಆಟ, ಆರಡಿ ಆಟ.
ಆಂಟಿ ತಕೋರೆ ಆಂಟಿ ಸೌಟಾಗಿ ಇಕ್ತಾರೆ ಇಲ್ವಾ?
ಏ ಇಲ್ಲ ಇಲ್ಲ, ಹೊಡೆಯಲ್ಲ. ಸೊಂಟ ಹೊಡೆದು ನಾವು ಸತ್ತು ಬಿಡ್ತೀವಿ, ಜೀವ ಇಟ್ಕೊಳ್ಳಲ್ಲ.
ಹಂಗಂದ್ರ?
ಹಾಂ, ಮತ್ತೆ ಭೂಮಿ ಹೆಣ್ಮಕ್ಳ ಹತ್ರ ಒದೆ ತಿಂದ್ರು ಒಂದು ದಿವಸನೂ ಭೂಮಿ ಮೇಲೆ ಇರಲ್ಲ ನಾವು.
ಹ್ಮ್. ಮತ್ತೆ ಭಟ್ರೆ ಇರಲ್ಲ ಆ ಥರ ಶಿಸ್ತು, ಶಿಸ್ತಿನ ಸಿಪಾಯಿ,
ನೋ, ಆ ಥರ ಶಿಸ್ತು ಪದ್ಧತಿ ನಾವು ನಡ್ ಹಾಂ, ಶಿಸ್ತಿನ ಸಿಪಾಯಿ ಅಂತ ಇವತ್ತು ನಮಗೆ ಒಂದು ನಮ್ಮ ಮಟನ್ ಅಂಗಡಿ ಇವನು ಹೇಳ್ದ, ಯಾರು ನಮ್ಮ
ಶಿಸ್ತಿನ ಸಿಪಾಯಿ. ಯಾರು? ಕಿಶೋರ್ನ?
ನಮ್ಮ ನವೀನ್ ಆಯ್ತು, ಶಿಸ್ತಿನ ಸಿಪಾಯಿ ಅಂದಡಿ, ಶಿಸ್ತಿನ ಸಿಪಾಯಿ ಅಂತ ಹೇಳಿ ಬಿರುದ ಕೊಟ್ಟಿದ್ದಾರೆ.
ನವೀನ? ಶಿಸ್ತಿನ ಸಿಪಾಯಿ ಅಂದ್ರೆ ನಮ್ಮ ಭಟ್ರು. ಭಟ್ರು ಅಂದ್ರೆ ಶಿಸ್ತು, ಭಟ್ರು ಅಂದ್ರೆ ಶಿಸ್ತಿನ ಸಿಪಾಯಿ, ಶಿಸ್ತಿನ ಸಿಪಾಯಿ ಅಂದ್ರೆ ಭಟ್ರು.
ಬಿರುದು ಬಿರುದ ಬಂದಿದೆ.
ಗಾಯ್ಸ್ ಇಂಡಿಯಾ ಫುಲ್ಲು ಸುತ್ಬಿಟ್ಟವ್ರೆ ಗಾಯ್ಸ್ ನಮ್ಮ ಭಟ್ರು.
ಹಾ, ನಿಜ ನಿಜ.
ಭಟ್ರೆ ಯಾವ್ಯಾವ ಊರು ಸುತ್ತಿದ್ದೀರಾ ಹೇಳಿ ಭಟ್ರೆ?
ಹಾವೇರಿ, ಹುಬ್ಳಿ, ಗುಲ್ಬರ್ಗ, ಪುಣೆ, ಬಾಂಬೆ.
ಹಾಂ, ಆಮೇಲೆ ಈಗ ನೆಕ್ಸ್ಟು ದುಬೈಗೆ ಹೋಗ್ತಾರೆ ಗಾಯ್ಸ್.
ದುಬೈಗೆ ಬರ್ಲಿಕ್ಕೆ ಹೇಳಿದ್ರು, ಒಂದ್ ಲಕ್ಷ ಸಂಬಳ ಕೊಡ್ತೀವಿ ಅಂತ ಹೇಳಿದ್ರು.
ಬರಲಿ. ಹಾಂ,
ಬಾ ಅಂತ ಹೇಳಿದೆ ನಾನು ಹೋಗೋಕೆ ಬೇಜಾರು, ಸಮುದ್ರ ದಾಟ್ರು ಉಳಿಯಲ್ಲ, ನಾವು ಸತ್ತೋಗ್ತೀವಿ. ಅದಕ್ಕೆ ನೀರಿನ ದೋಷ.
ನೀರಿನ ದೋಷ ಆಯ್ತಂತೆ, ಅದಕ್ಕೆ ಅದಕ್ಕೆ ಹೋಗಿಲ್ಲ ಗೈಸ್.
ಅದಕ್ಕೆ ನಾವು ಶಿವಕುಮಾರ ಸ್ವಾಮಿಗಳ ಜನಿಸಿದ ಊರು ಬಿಟ್ಟು ಹೋಗಕ್ಕೆ ಸತ್ರು ಇಲ್ಲೇ ಇದ್ರು ಇಲ್ಲೇ ಅಂತ ಡಿಸಿಷನ್.
ಅಬ್ಬಬ್ಬಬ್ಬ, ಅವ್ರ ಸ್ವಂತ ಅವ್ರ ಸ್ವಂತ ಬೈಂದೂರ್ಗೂ ಹೋಗಲ್ಲ ಗೈಸ್ ಅವರು.
ಹೋಗಲ್ಲ, ಇಲ್ಲೇ ಸಾಯ್ತೀವಿ ದುಡ್ಡು ತುಮಕೂರಲ್ಲಿ.
ಇದ್ರೆ ಇಲ್ಲೇ, ಸತ್ರು ಇಲ್ಲೇ, ಬದುಕಿದ್ರು ತುಮಕೂರಲ್ಲೇ. ಹಂಗೆ ಭಟ್ರೆ ಒಂದು ಡೈಲಾಗ್ ಹೇಳಿ ಭಟ್ರೆ.
ಡೈಲಾಗ್ ಏನು ಹೇಳೋದು ಅಂತ ಗೊತ್ತಾಗ್ತದೆ.
ಗೈಸ್, ಇವ್ರದ್ದು ಟೀ ಅಂಗಡಿ ಇರೋದು ಅಂಬ ಟೀ ಸ್ಟಾಲ್ ಅಂತ ಹೇಳ್ಬಿಟ್ಟು ನಮ್ಮ ತುಮಕೂರು ಸ್ಟೇಡಿಯಂ ಪಕ್ಕ. ಟೀ ಎಲ್ಲ ಸಖತ್ತಾಗಿ ಮಾಡ್ತಾರೆ ಇವರು.
ಕಸೆ ಅಂತೂ ಭಾಳ ಚೆನ್ನಾಗಿ ಮಾಡ್ತೇವೆ. ಕಸೆ ಪುಡಿ ಮಾಡಿ ಈಗ ಎಲ್ಲ ದೇಶ ಮೊನ್ನೆ ಇಲ್ಲಿ ತಗೊಂಡೋದ್ರಿ, ಅಲ್ಲಿ ಅದು ಥೈಲ್ಯಾಂಡಿಗೆ ಒಬ್ರು ಯಾರು ಕುಡಿದು ಥೈಲ್ಯಾಂಡಿಗೆ ಆ ಕಸೆ ಪುಡಿ ತಗೊಂಡು ಭಾರಿ ಖುಷಿ ಆಯ್ತು, ಭಾರಿ ಹೆಮ್ಮೆ ಆಯ್ತು ನಮ್ಗೆ.
ಅಬ್ಬಬ್ಬ ಕಷಾಯ ಪುಡಿ ಹೆಮ್ಮೆ ಆಯ್ತು. ಆಮೇಲೆ ಇವರು ಮಾಡೋದು ಹುಲಿ ಹಾಲಲ್ಲಿ.
ಓಯ್ ಹುಲಿ ಅಲ್ಲ,
ನನಗೆ ಮಾತ್ರ ಹುಲಿ ಹಾಲಲ್ಲಿ ಮಾಡ್ಕೊಡೋದು.
ನಿಮ್ಗೊಬ್ರಿಗೆ ಹುಲಿ ಬೇರೆಯವರಿಗೆಲ್ಲ ಹುಲಿಯಲ್ಲಿ ಮಾಡೋದು.
ನನ್ ನನ್ನ
ಎಲ್ಲ ಹುಲಿಯಾಗಿ ಕೊಡಿದ್ರೆ ನಾವು ಸತ್ತೋಗ್ಬಿಡ್ತೇವೆ.
ಸತ್ ನಾನು ಕಡಿಯಲ್ಲ ಗೈಸ್, ಅದಕ್ಕೆ ನನಗೆ ಮಾತ್ರ ಹುಲಿ ಹಾಲಲ್ಲಿ ಮಾಡ್ಕೊಡೋದು
ಹೌದೌದು. ಬಾಕಿದರಿಗೆ ಈ ಜನಗಳಿಗೆ ಹುಲಿ ಅಲೆ ಮಾಡಿಕೊಟ್ರೆ ನಮ್ಮನ್ನು ಕಡಿದ್ರೆ ಕಷ್ಟ.
ಕಷ್ಟ. ಓಕೆ ಗೈಸ್, ಅವಾಗ ಅವಾಗ ನಮ್ಮ ಭಟ್ರನ್ನ ನಮ್ಮ ವಿಡಿಯೋದಾಗೆ ತೋರಿಸ್ತಾ ಇರ್ತೀವಿ ಗೈಸ್,
ಆಗಾಗ ನಮ್ಗೆ ತೋರಿಸ್ತೇನೆ, ನಾವು ಒಂದು ಐಡಿಯಾ ಕೊಡ್ತೇವೆ.
ತೋರಿಸ್ತಾ ಇರ್ತೀವಿ, ಕೊಡ್ತಾರೆ.
ನಿಮ್ದೆಲ್ಲ ಹೆಲ್ಮೆಟ್ ಗಿಲ್ಮೆಟ್ ಕಳ್ದಾದ್ರೆ ಅದಕ್ಕೆ ಅದ್ರ ಹಿಂದ್ಗಡೆ ಒಂದು ನಂಬರ್, ಮೊಬೈಲ್ ನಂಬರ್ ಬಾರಿ, ನೀವು ಯಾರು ಕಳ್ದೋದ್ರೆ ಬಿಟ್ಟು ಹೋದ್ರೆ ಅದ್ರ ಕೂಡ ಮೊಬೈಲಿಗೆ ಫೋನ್ ಮಾಡಿದ್ರೆ ಆ ಹೆಲ್ಮೆಟ್ ಒಳ್ಳೆ ಸತ್ಯದ ಮನ್ಸಾದ್ರೆ ಕೂಡಲೇ ಕೊಳಿಸ್ತಾರಲ್ಲ, ಅವನು ಹಾಕೊಂಡು ಓಡಾಡಲಿ ಅವನು.
ಹಾಂ, ಇಲ್ಲ ಅಂದ್ರೆ ಅವನೇ ಹಾಕೊಂಡು ಓಡಾಡ್ತಾನೆ.
ಆವಾಗ ಎಲ್ಲರೂ ಒಂದಿಷ್ಟು ಸಿಕ್ಕ ಬೀಳತ್ರಲ್ಲ.
ಹೌದು ಹೌದು,
ಕಡೆಗೆ ಯಾವುದೇ ಮಕ್ಕಳಿಗಾದರೂ
ಹೇಳಿ.
ಟೂ ವೀಲರ್ ಕರ್ಕೊ ಬಂದಾಗ ಮಕ್ಕಳನ್ನ ಮಗುವಿನಲ್ಲಿ ಬಿಟ್ಟು ಒಳಗಡೆ ಬರೋಕೆ ಯಾವತ್ತೂ ಆಸೆ ಮಾಡಬೇಡಿ, ಭಾರಿ ಡೇಂಜರ್.
ಹ್ಮ್
ಆಚೆಗಡೆ ಗಾಡಿ ಟೂ ವೀಲರಿಂದ ಬಿದ್ರಂದ್ರೆ ಮಕ್ಕಳೆಲ್ಲರೂ ಏನೋ ಪ್ರಾಣ ಅಪಾಯ ಆದ್ರೆ ಭಾಳ ಕಷ್ಟ.
ಗೈಸ್, ನಮ್ಮ ಭಟ್ರು ಅವರಲ್ಲ ಗೈಸ್, ದೇವ್ರಂತ ಮನುಷ್ಯ ಗೈಸ್.
ಆದರೆ ನಿಮ್ಮ ಅನುಗ್ರಹ, ನಿಮ್ಮ ಆಶೀರ್ವಾದ ಆಗಲಿ.
ಪಾಪ ಇವರು ನಮ್ಮ ಆಂಟಿನೂ ಅಷ್ಟೇ, ನಮ್ಮ ಭಟ್ರನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡವ್ರೆ ಗೈಸ್,
ಏ ನೋಡ್ಕೊಂಡಿದ್ದಾರೆ, ಒಳ್ಳೆ ತಾಯಿ ತಾಯಿ ಥರ ಆಸೆ ಇಟ್ಕೊಂಡು, ಹೆಂಡತಿ ಆದರೂ ತಾಯಿ ಥರ ನೋಡ್ಕೊಂತ ಇದ್ದಾರೆ.
ತಾಯಿ ಥರ ನೋಡ್ಕೊಂಡವ್ರೆ, ತುಂಬಾ ಚೆನ್ನಾಗಿ ನೋಡ್ಕೊಂಡವ್ರೆ ಗೈಸ್.
ಹೌದೌದು,
ಆಂಟಿ ಅಂದ್ರೆ ಅಭಿಮಾನ ಅಷ್ಟಿಷ್ಟಲ್ಲ.
ನಿಜ ನಿಜ ನಿಜ.
ಈಗ ವಿಡಿಯೋ ಕಟ್ ಮಾಡಿದ ತಕ್ಷಣ ಆಂಟಿ ಬೈಕ್ ಅಂತಾರೆ ಗೈಸ್. ಗೈಸ್, ನಮ್ಮ ಭಟ್ರಿದಾರಲ್ಲ ಗೈಸ್, ಪಾಪ ತುಂಬಾ ಇನ್ನೋಸೆಂಟು. ಅವ್ರನ್ನ ನಾನು ಯಾವಾಗಲೂ ರೇಗಿಸ್ತಾ ಇರ್ತೀನಿ, ಆಂಟಿ ಸೌಟಲ್ಲಿ ಹೊಡಿತಾರೆ ಸೌಟಲ್ಲಿ ಹೊಡಿತಾರೆ ಅಂತ. ಅವ್ರು ಯಾವತ್ತಿಗೂ ಬೇಜಾರು ಮಾಡ್ಕೊಳಲ್ಲ ಗೈಸ್. ಪಾಪ ಆಂಟಿನೂ ಅಷ್ಟೇ ತುಂಬ ಒಳ್ಳೆಯವರು. ಆಂಟಿನೂ ಸಹ ತುಂಬ ಚೆನ್ನಾಗಿ ನೋಡ್ಕೊತಾರೆ. ನೆಕ್ಸ್ಟ್ ವೀಡಿಯೋದಲ್ಲಿ ಆಂಟಿನ ಪರಿಚಯ ಮಾಡಿಸ್ತೀನಿ ಗೈಸ್. ಪಾಪ ಇಬ್ಬರು ಅಷ್ಟು ಚೆನ್ನಾಗಿ ಅಂಡರ್ಸ್ಟ್ಯಾಂಡಿಂಗಲ್ಲಿ ನೋಡ್ಕೊತಾರೆ ಅವರು. ಆಲ್ಮೋಸ್ಟ್ ಅದು ಟ್ವೆಂಟಿ ಇಯರ್ಸ್ ಆಯಿತು ಗೈಸ್ ನಮ್ಮ ತುಮಕೂರಿಗೆ ಬಂದು. ನಾವು ತುಂಬ ವರ್ಷದಿಂದ ನೋಡ್ತಾ ಇದ್ದೀವಿ, ಒಂದು ಚೂರು ದುರಹಂಕಾರ ಇಲ್ಲ ಗೈಸ್. ನಾನಂತೂ ಅವ್ರನ್ನ ಯಾವಾಗಲೂ ರೇಗಿಸ್ತಾನೆ ಇರ್ತೀನಿ. ಆಮೇಲೆ ನೀವು ಸೀರಿಯಸ್ ಆಗಿ ತಗೋಬಿಡಿ ಗೈಸ್ ಆಮೇಲೆ ಅದನ್ನ. ಗೈಸ್ ಬನ್ನಿ ಹೋಗೋಣ. ಯಾರ್ಯಾರೋ ಚಪ್ಪಲಿ ಎಲ್ಲ ಜಾಸ್ತಿ ಐತೆ ಗೈಸ್. ಮೋಸ್ಟ್ಲಿ ನಮ್ಮ ವಿನೀನು ನಾಗೂ ಬಂದಿರ್ಬೋದು. ನಮ್ಮ ಗುರುಸ್ವಾಮಿ ಆರಾಮಾಗಿ ನಿಂತವನೆ. ಓ ಗಾಯ್ಸ್, ಇಲ್ಲಿ ನಮ್ಮ ವಿನಯ್ ಕುಮಾರ್ ಗಾಯ್ಸ್, ಇದು ಶವರ್ಮ ನೀವಿಲ್ಲ ಅನ್ಕೊಂಡು ಇವರಿಬ್ರು ಮಾತ್ರ ತಂದಿದ್ದೀನಿ.
ಶವರ್ಮಾ ನೋಡಿ ಗೈಸ್,
ನೀವೇನು ತಿಂದ್ರಿ
ಬಿರಿಯಾನಿ ತಿಂದು ಗೈಸ್.
ಗೈಸ್? ಗೈಸ್ ಇವ್ರದ್ದು ಇವೆಂಟ್ ಐತೆ ಗೈಸ್, ಈಗ ಅದನ್ನ ಎಡಿಟ್ ಮಾಡಿಸ್ತಾರೆ ದರ್ಶಿ ಕೈಲಿ. ಬಿರಿಯಾನಿ ಎಲ್ಲಿ ತಿಂದ್ರಿ?
ಇವೆಂಟ್ ಮುಗಿಸ್ಕೊಂಬರ್ಬೇಕಾದ್ರೆ ದಿಬ್ಬೂರ್ birthday event.
ಎಲ್ಲೋಗಿದ್ರಿ ಇವೆಂಟ್? Guys ನಮ್ಮ ಬಾಯ್ಸ್ದು ಇವೆಂಟ್ ಇದೆ ಗೈಸ್, ಕಲ್ಪತರು ಇವೆಂಟ್ಸ್ ಅಂತ. ಸೊ ಯಾರಿಗಾದ್ರೂ ಯಾವುದೇ ಥರ ಇವೆಂಟ್ ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡಿ guys.
Do follow and support guys.
ಹಾಂ
ಅಣ್ಣ.
ಅವ ಯಾರೋ ಹೆಣ್ಮಗ.
ಅವಳೇ ನಿಮ್ಮ ಲೇ ಹೇಳಲೇ.
ಇದು H S B C credit card ಐತಾ?
ಇಲ್ಲ ಕಣ್ರಿ.
ನಾನು ಇಪ್ಪತ್ತೈದುವರೆನೇನ.
ಕರೆಕ್ಟಾಗಿ ಹೇಳಲೆ, ಎಮ್ ಆರ್ ಪಿ ಹೇಳ್ಬೇಡಲೆ.
ಏ ಹೊಸದೇ ಬತ್ತತಲ್ಲ.
ಇಪ್ಪತ್ತೈದುವರೆ.
ಏ ಹೊಸದೇ ಬತ್ತತೆ ರಕ್ಕಿ, ಹೊಸದೇ ಬತ್ತತಲ್ಲ ಇಪ್ಪತ್ತೈದಕ್ಕೆ.
ನನಗೆ ಹೊಸದ್ ಬೇಡ ಮಗ, ಹಳೇದಿರ್ಲಿ ಅಂತ.
ಹಳೇದೇ ತಗಂತಿದ್ಯಾ?
ಸೊ ಗಾಯ್ಸ್, ಈಗ ಇವೆಂಟ್ ಮುಗಿಸಿ ಚೆನ್ನಾಗಿ ಬಿರಿಯಾನಿ ತಿಂದು ಹೋಟ್ಲಾಗ ಬಂದವ್ರೆ ಗಾಯ್ಸ್. ನಮಗೆ ಬರೇ ಕೈ ಎಲ್ಲಾಡ್ಸ್ಕೊಂಬಂದವ್ರೆ.
ನೋಡಿ ಗೈಸ್, ಅವರು ಏನ್ ಸುಮ್ನೆ ಅಲ್ಲ, ಶವರ್ಮಾ ತಿನ್ಕೊಂಡು ಪಾರ್ಸಲ್ ತಂದವ್ರೆ ಗೈಸ್.
ಅಲ್ಲ, ನಾವು ಅಂಗಡಿಗೆ ಇರ್ತೀವಿ, ಇವ್ರೇನು ಅಂಗಡಿಗೆ ಅವ್ರೆ ಅಂತ ನಮ್ಗೇನು ಗೊತ್ತಿತ್ತ ಗಾಯ್ಸ್? ಹಾ ಏನಾ ಗಾಯ್ಸ್, ನಾನು ಗುರು ಮತ್ತೆ ದರ್ಶಿಗೆ ಅಂತ ಹೇಳ್ಬಿಟ್ಟು ಎರಡೆರಡು ಶವರ್ಮ ತಂದೆ. ವಿನಿ ಮತ್ತೆ ನಾಗು ಬಂದವ್ರೆ ಗಾಯ್ಸ್. ನನ್ಗೇನು ಗೊತ್ತು ವಿನಿ ಮತ್ತೆ ನಾಗು ಬಂದಿರೋದು. ಸೊ ಅವರು ಪಾಪ ಬಿರಿಯಾನಿ ತಿನ್ಕೊ ಬಂದಿದ್ರು. ಇಲ್ಲ ಅಣ್ಣ ನನಗೂ ಏನು ಬೇಡ ಅಂತ ಅಂದರು. ವಿನಿ ಇದು ದರ್ಶಿ ಮತ್ತೆ ಗುರು ಇಬ್ರು ತಿಂದ್ರು ಗೈಸ್. ಚೆನ್ನಾಗಿತ್ತು. ಹೆಂಗಿತ್ತ ಶಿಷ್ಯ?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ?
ಹ್ಮ್, ನಿಜ ಚೆನ್ನಾಗಿತ್ತು.
ಕರೆಕ್ಟಾಗಿ ಹೇಳು ಗುಸ್ವಾಮಿ.
ಸಖತ್ತಾಗಿತ್ತು.
ಸಖತ್ತಾಗಿತ್ತಾ? ಲೇ ಅವ್ನು ಇನ್ನೇ ಇವಾಗ ಮಾಡ್ತಿರೋದು. ಕರೆಕ್ಟಾಗಿ ಹೇಳ್ರಿ, ಚೆನ್ನಾಗಿತ್ತಾ?
ನಿಜ ಚೆನ್ನಾಗಿತ್ತು.
ಗಾಯ್ಸ್ ಟೈಮು ಹತ್ತುವರೆ ಆಯಿತು. ಈಗ ನಾಳೆ ಸ್ಟಾಕ್ ಅಪ್ಡೇಟ್ ಮಾಡಬೇಕು, ಅದಕ್ಕೊಂದು ವೀಡಿಯೋ ಮಾಡಬೇಕು. ಹೊಸ್ದಾಗಿ ಜಾಕೆಟ್ಸ್ ಬಂದೈತೆ, ಜಾಕೆಟ್ಸ್ದು ಸ್ಟಾಕ್ ಅಪ್ಡೇಟ್ ಮಾಡೋಕ್ಕೊಂದು ವೀಡಿಯೋ ಮಾಡಬೇಕು. ಸೊ ಈಗ ಆ ವೀಡಿಯೋ ಮಾಡೋಣ. ವೀಡಿಯೋ ಮಾಡಿಬಿಟ್ಟು ಕ್ಲೋಸ್ ಮಾಡ್ಕೊಂಡು ಮನೆಗೆ ಹೋಗೋಣ ಗಾಯ್ಸ್. ನಮಸ್ಕಾರ ಸ್ನೇಹಿತರೆ, ಲಕ್ಸುರಿ ಕಲೆಕ್ಷನ್ಸ್ ಹೊಸದಾಗಿ ಡಬಲ್ ಸೈಡ್ ಅಲ್ಲಿ ಜಾಕೆಟ್ಸ್ ಬಂದಿದೆ. ನೀವು ಎರಡು ಕಡೆ ಯೂಸ್ ಮಾಡ್ಬೋದು. ಫ್ಯಾಬ್ರಿಕ್ ಬಂದು ನ್ಯಾಚಿ ಟಾಪ್ ಅಂತ ಹೇಳ್ಬಿಟ್ಟು, ಇದರಲ್ಲಿ ಸೈಜ್ ಬಂದು M L X L double X L ನಾಲ್ಕು ಸೈಜ್ ಆಗಿರುತ್ತೆ. ನೀವು ಎರಡು ಕಡೆ ಯೂಸ್ ಮಾಡ್ಬೋದು. ಈಗ ನಾನ್ ವೇರ್ ಮಾಡಿರೋದು red size, red colour. So ನೀವು ಎರಡು ಕಡೆ ಈ ಕಡೆ ಬೇಕಾದ್ರೂ ಹಾಕೋಬಹುದು. ಇದು ಹಾಕೊಂಡಿದ್ದೆ, ಈಗ ಬ್ಲಾಕ್ ಹಾಕೊಂಡಿದೀನಿ. ಸೊ ನೀವು ಎರಡು ಕಡೆನೂ ಯೂಸ್ ಮಾಡ್ಬೋದು. ಗೈಸ್ ವಿಡಿಯೋ ಮುಗೀತು. ಸೊ ಈಗ ಇದನ್ನ ಎತ್ತಿಟ್ಬಿಟ್ಟು ಕ್ಲೋಸ್ ಮಾಡ್ಕೊಂಡು ಮನೆಗೆ ಹೋಗೋಣ ಗೈಸ್. ಸೊ ಇವತ್ತಿನ ವ್ಲಾಗು ಇಲ್ಲಿ ಮುಗಿಯುತ್ತೆ. ಸೊ ನೆಕ್ಸ್ಟು ಹೊಸ ಹೊಸ ಥರ ವ್ಲಾಗ್ ಮಾಡ್ತಾ ಇರೋಣ. ನಂದು ವ್ಯೂಸು ಡೈಲಿ ಒಂದು ಹಂಡ್ರೆಡು ಒನ್ ಟ್ವೆಂಟಿ ಥರ ಬರ್ತಾ ಇದೆ, ತೊಂದರೆ ಇಲ್ಲ. ಬಟ್ ಇವತ್ತು ನನ್ನ ಯೂಟ್ಯೂಬ್ ಚಾನಲಲ್ಲಿ ಮೂರು ಸಾವಿರದ ಇನ್ನೂರ ಮೂವತ್ತೆಂಟು ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಆಲ್ಮೋಸ್ಟ್ ಫೆಬ್ರವರಿ ಎಂಡಿಂಗ್ ಅಷ್ಟರಲ್ಲಿ ನನ್ನ ಚಾನಲ್ನ ಮಾನಿಟೈಸೇಷನ್ ಮಾಡಬೇಕು ಅಂತ ಚಾಲೆಂಜ್ ತೊಗೊಂಡಿದ್ದೀನಿ. ಸೊ ಈ ಚಾಲೆಂಜ್ನ ಕಂಪ್ಲೀಟ್ ಮಾಡೇ ಮಾಡ್ತೀನಿ. ಸೊ ಗಾಯ್ಸ್ ಇವತ್ತಿನ ವ್ಲಾಗ್ನ ಇಲ್ಲಿ ಮುಗಿಸೋಣ. ಹೋಪ್ you ಈ guys hope you guys enjoy ಮಾಡಿದ್ದೀರಾ ಅನ್ಕೊಂತೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, see you.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.